ಅಲ್ಲ, ಇವರು ಒಂದು ವರ್ಷದಿಂದ ತಿರುಗ್ತಿದ್ದಾರೆ. ಮತ್ತೆ ಈ ಕಡೆ ಬನ್ನಿ ಅಮ್ಮ. ಒಂದು ವರ್ಷದಿಂದ ತಿರುಗ್ತಿದ್ದಾರೆ, ಮತ್ತೆ ಇವ್ರಿಗೆ 10,000 ಫೈನು ಕೂಡ ಕಟ್ಟಿದ್ದಾರೆ. ಇವ್ರದ್ದು ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ವಾ?
ಇಲ್ಲ, ಈಗ ಬಂದು ಮಾತಾಡ್ತಾರೆ ಅವ್ರ ಹತ್ರ, ಬಂದು ಮಾತಾಡ್ತಾರೆ ಅವರು, ಇದು ಮಾಡ್ಕೊಡ್ತಾರೆ. ಆ ಕಟ್ಟಿದಾರಮ್ಮ, ಫೈನ್ ಕಟ್ಟಿದ್ದಾರೆ, ಮುಂದೆ ಏನಾಗುತ್ತೆ ಪ್ರೊಸೀಜರ್ ಹೇಳ್ತಾರೆ, ಇದು ಮಾಡ್ತಾರೆ.
ಅಲ್ಲ, ಒಂದು ವರ್ಷದಿಂದ ಪಾಪ ಇವರು ರೈತರು ಏನು ಮಾಡಬೇಕು?
ಬಂದಿಲ್ಲ, ಅವ್ರು ಕಾಯ್ತಿದ್ದಾರೆ ಅವ್ರು, ಅದಕ್ಕೆ ಸ್ವಲ್ಪ
ಬರೋಣ ಈ ಕಡೆಗೆ.
ಅವ್ರು ಬಂದು
ನನಗೂ ಗೊತ್ತಿಲ್ಲ, ಇವರು ಹೊರಗಡೆ ಹೇಳಿದ್ರು. ಇವರು ರೈತರಲ್ಲ, ಇವರೇ ನನಗೇನು ಇದು ಪರಿಚಯ ಇದ್ದಾರಂತಲ್ಲ. ನಾವಿಲ್ಲಿಗೆ ಬಂದ್ವಿ, ಇಲ್ಲಿ ಬಂದಾಗ ಇದು ಮಾಡ್ದೋ. ಇಷ್ಟೊಂದು ಇವರು ನಮ್ಮ ಮರ ಕಡ್ದಿರೋದನ್ನ 10 ಎಷ್ಟು ಒಂದು ವರ್ಷ ಆಯ್ತಲ್ವನಣ್ಣ?
ಅಲ್ಲೇ ಡೇಟ್ ಇಲ್ಲ.
ಡೇಟು 8-11-23ರಲ್ಲಿ ನೀವು ಹಾಕಿರೋ ಪೆನಾಲ್ಟಿನ 10,000 ರೂಪಾಯಿ ಇವ್ರು ಕಟ್ಟಿದ್ದಾರೆ. ಕಟ್ಟಿದ್ರು ಕೂಡ ಈಗ ಒಂದು ವರ್ಷದ ಮೇಲೆ ಆಗಲಿ 2 ತಿಂಗಳಾಯ್ತಲ್ವಾ?
ಹಾಂ,
2 ತಿಂಗಳು ಮುಗಿದ್ರೂ ಏನಕ್ಕೆ ಇವ್ರದ್ದು ಇನ್ನೂ ಪೆಂಡಿಂಗ್ ಇಟ್ಟಿದ್ದೀರಾ?
ನಮ್ಮನ್ನು ಕೇಳಿದ್ರೆ ನಾವು ಏನು ಹೇಳೋಣ ಈಗ ಮುಂದೆ ಮೇಲಧಿಕಾರಿಗಳು ಹೆಂಗಿರ್ತಾರೆ ಹಂಗೆ ಇದು ಮಾಡ್ಕೊತಾರೆ.
ಈಗ ಯಾರನ್ನ ಕೇಳೋಣ ಈಗ? ಇಲ್ಲ ಅಂದ್ರೆ ಬಾಗ್ಲಾಕೊಂಡು ಹೊರಗಡೆ ಕರ ಕೂತ್ಕೊಂಡ್ರೆ ಬೀಗ ಹಾಕೈತೆ ಅನ್ಬೋದು. ನೀವು ಒಂದು ಅಲ್ಲ, ನೀವು ಒಂದು ಅಲ್ಲ, ಒಂದು ಲೆಟರ್ ಕೊಡಕ್ ಬಂದ್ರು ಇಲ್ಲ ಅಂತ ಅಂತೀರಾ, ಅಥವಾ ಯಾರು ಬಂದ್ರು ಅವ್ರು ಬರ್ಲಿ ಅವ್ರು ಬರ್ಲಿ ಅಂತೀರಾ.
ಈಗ ಅವ್ರು ಕಾಯ್ತಿದ್ದಾರೆ, ಬರ್ತಾರಲ್ಲ, ಅವ್ರು ಮಾತಾಡ್ಕೋತಾರೆ. ಒಂದು
ನಾವು ಯಾರನ್ನ, ನೀವು ಕಾಕಿ ಬಟ್ಟೆ ಹಾಕಿರೋದ್ರಿಂದ ಸರ್ಕಾರಿ ನೀವು ಇಲಾಖೆ ಸಂಬಂಧಪಟ್ಟವ್ರು ಅಂತ ಕೇಳ್ತಾ ಇದ್ವಿ.
ನಮ್ಮದೇ
ಈಗ ಅವ್ರು ಪಬ್ಲಿಕ್ಸು ಅಂದ್ರೆ ಅವ್ರನ್ನೂ ಕೇಳಕ್ ಹೋಗ್ತಿದೀವಾ?
ಈಗ
ಪಾಪ ಇವ್ರು ಎಷ್ಟು ಅಂತ ತಿರುಗಬೇಕು?
ಇಲ್ಲ, ಅವ್ರು ಬರ್ಬೇಕು, ಅವರು DF ಬಂದಾಗ ಮಾತಾಡ್ಕೊಂಡು ಏನು ಮುಂದಿನ ಪ್ರೊಸೀಜರ್ ಏನೈತೆ ಅವ್ರು ಹೇಳ್ತಾರೆ, ಹಂಗೆ ಮಾಡ್ಕೊತಾರೆ.
ಇನ್ನೂ ಏನ್ ಪ್ರೊಸೀಜರ್ ಐತೆ ಇದ್ರಲ್ಲಿ?
ಪ್ರೊಸೀಜರ್ ಅವ್ರು ಹೇಳ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ನಮ್ಮನ್ನು ಕೇಳಿದ್ರೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ.
ನಿಮಗೆ ಗೊತ್ತಿಲ್ಲ. ಇವ್ರು ಯಾವ ಯಾವ ಟೈಮಲ್ಲಿ ಬರ್ತಾರೆ?
ಬಲಿಪಟ್ಟಣ ಸೆಕ್ಷನ್ ಯಾರು
ಬಲಿಪಟ್ಟಣದಲ್ಲಿ ಅಲ್ಲೇ ಏನಾದ್ರು ಆಫೀಸ್ ಇದೆಯಾ ಸೆಕ್ಷನ್ನಲ್ಲಿ?
ಇಲ್ಲೇನಿಲ್ಲ, ಇಲ್ಲೇ ಬರ್ತಾರೆ, ಈಗ ಬರ್ತಾರೆ.
ಎಷ್ಟೊತ್ತಿಗೆ ಬರ್ತಾರೆ? ನಮ್ಮ ಅರಣ್ಯ ಇಲಾಖೆಯಲ್ಲಿ ಏನು ಗೊತ್ತೇನ್ರಣ, ಏನಾದರೂ ಬಂದಾಗ ಇಲ್ಲದೆ ಇದ್ದಾಗ ಫೀಲ್ಡ್ಗೆ ಹೋಗಿರ್ತಾರೆ ಅಂತಾರೆ, ಇಲ್ಲ ಮೀಟಿಂಗ್ ಹೋಗವ್ರೆ ಅಂತ ಅಂತಾರೆ. ಇನ್ನು ಏನು ಹೇಳಲ್ಲ. ಇವೆರಡೇ ಪದ ಇವ್ರು ಹೇಳೋದು, ಫೀಲ್ಡು ಮೀಟಿಂಗು. ಬಂದ್ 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 ಪಬ್ಲಿಕ್ಸ್ಗಳೆಲ್ಲ
ಫೀಲ್ಡ್ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂದ್ರೆ ಫೀಲ್ಡ್ ಕೆಲಸನೇ ಇರುತ್ತೆ ತಾನೇ, ಇನ್ನೇನು ಆಫೀಸಲ್ಲಿ
ನನಗೆ ಗೊತ್ತು ಎಕ್ಸಿಕ್ಯೂಟಿವ್ ಸ್ಟಾಫ್ ಅವರು ಅಂತವಾ. ಆದರೆ ಅಕಸ್ಮಾತ್ ನಾನು ಅದನ್ನೇ ಹೇಳ್ತಿರೋದು, ಅಟ್ಲೀಸ್ಟ್ ಒಂದು ಫೋನ್ನಾರು ಮಾಡಿದಾಗ ಇಂಥ ಟೈಮಲ್ಲಿ ನೀವು ಬನ್ನಿ ಅಂತ ಹೇಳಿದರೆ ಅಷ್ಟಾರು ನಾವು ಬರ್ತೀವಪ್ಪ.
ಫೀಲ್ಡ್ ಕೆಲಸ ಇಲ್ದಾರೆ ಇನ್ನು ಆಫೀಸಲ್ಲೇ ಕೂರ್ತಾರಾ?
ಈಗ ಬಂದ್ಬಿಟ್ಟು ನೀವು ಎಕ್ಸಿಕ್ಯೂಟಿವ್ ಸ್ಟಾಫ್ ಅಂತ ಗೊತ್ತಿದ್ರು ಕೂಡ ನಮಗೆ ನಾವು ಬಂದು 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 ಹೆಂಗೆ ಕಾಯೋದು ಇಲ್ಲಿ ಕೂತ್ಕೊಂಡು? ಇವ್ರು ಏನು ಮಾಡ್ಬೇಕು ಮತ್ತೆ ರೈತರು? ನಾಳೆಕಿಲ್ ನಡ ಸತ್ತೋಗಂಗ ಅವರಪ್ಪ. ವಯಸ್ಸಿನ ಎಷ್ಟಣ್ಣ ವಯಸ್ಸು ನಿನಗೆ?
ನಮಗೆ ಆತು 58.
58. ಇನ್ನೇನು 60 ವರ್ಷ ಅಂದ್ರೆ ಸತ್ತೋಗದೆ ಎಲ್ಲರೂ ಅಷ್ಟೇ. ಅಲ್ಲ ಹೇಳೋದು, ಅಯ್ಯೋ ಹಂಗಂತೀರಿ. ನಾನು ಅಂದ ತಕ್ಷಣ ಇವ್ರೇನು ಸಾಯಲ್ಲ, ಅಥವಾ ನಾನು ಬದುಕಲಿ ಅಂದ್ರೆ ಇವ್ರೇನು 200 ವರ್ಷ ಬದುಕಲ್ಲ.
ಮಾಡ್ಕೊಡ್ತಾರೆ ಹಂಗಲ್ಲ.
ಹೇಳಿದ್ದು ನಾನು. ಇವ್ರು ಎಷ್ಟು ತಿರುಗಿ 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 ಇವು ಕಾರ್ಡ್ಗಳು ಇವ್ರ ಹತ್ರ ದಾಖಲೆಗಳಿದ್ದಾವೆ, ಮರಗಳು ಇವ್ರದ್ದು, ಜಮೀನ್ದು ಇವ್ರದ್ದು, ಕಡ್ದಿರೋದು ತಪ್ಪಾಗೈತೆ ಅಂತ ನೀವು ಹಾಕಿರುವಂಥ ಪೆನಾಲ್ಟಿನೂ ಕೂಡ 10,000 ರೂಪಾಯಿ ಕಟ್ಟವ್ರೆ. ಒಂದು ವರ್ಷದ ಮೇಲೆ 2 ತಿಂಗಳಾಗೈತೆ, ಇವತ್ತಿನವರೆಗೂ ಅದನ್ನ ತೆರವುಗೊಳ್ಸಕ್ ಬಿಡ್ತೇ ಇಲ್ಲ ಅಲ್ವಾ? ಮತ್ತೆ ಏನಕ್ಕೆ ಯಾವುದಾದ್ರೂ ಒಂದು ಮಾಡ್ಬೇಕಲ್ವಾ?
ಇನ್ನೇನು ಫೈನಲ್ ಪ್ರೊಸೀಜರ್ ಐತೆ, ಮಾಡ್ಕೊಡ್ತಾರೆ. ಅದರಲ್ಲೇನೈತೆ, ಈಗ ಇಷ್ಟೊಂದು ಆಗಿದೆಯಲ್ಲ ಪ್ರೊಸೀಜರ್, ಈಗ ನೆಕ್ಸ್ಟ್ ಏನೈತೆ ಹೇಳ್ಕೊಟ್ಟು ಇದು ಮಾಡ್ತಾರೆ.
ಅದಕ್ಕೊಂದು ವರ್ಷ ಬೇಕಾ ಪ್ರೊಸೀಜರ್ಗೆ?
ಏನು ನಮಗೆ ಅದು ಒಂದೊಂದು ಆಗತ್ತೆ. ನಮಗೆ ಈಗ ಗೊತ್ತಾ, ತಾಲೂಕು ಆಫೀಸಲ್ಲಿ ಇರುತ್ತೆ, ಅಲ್ಲಿ ಲೇಟ್ ಮಾಡ್ತಾರೆ. ತಾಲೂಕು ಆಫೀಸಲ್ಲಿ ಬರೋದು ಒಂದೊಂದು ಆಫೀಸಲ್ಲಿ ಒಂದು ಲೇಟ್ ಆಗುತ್ತೆ, ನಾವೇನು ಮಾಡೋಕ್ಕಾಗತ್ತೆ?
ಅಲ್ಲ, ಒಂದೊಂದು ಇದು ಎಲ್ಲೆಲ್ಲಿಗೆ ಹೋಗ್ಬೇಕು ಇದೀಗ?
ತಾಲೂಕು ಆಫೀಸಿಗೆಲ್ಲ ಹೋಗಿ ಬಂದಿತ್ತು ಅದು ಫೈಲ್ಗಳು, ಅಲ್ಲೆಲ್ಲ ಲೇಟ್ ಮಾಡೋದು ಹಂಗೆ ಟೈಮ್ ಹಿಡಿಯುತ್ತೆ, ಏನು ಮಾಡೋಂಗಿಲ್ಲ.
ಹಾಂ ಹಾಂ
ಒಂದೊಂದು ಪ್ರೊಸೀಜರ್ ಇರ್ತವೆ.
ಇವ್ರು ಮರ ಕಡ್ದಿರೋದಕ್ಕೆ ತಾಲೂಕು ಆಫೀಸ್ಗೆಲ್ಲ ಹೋಗೈತ ಫೈಲು?
ಹ್ಞೂ, ಎಲ್ಲ ರೆಕಾರ್ಡೆಲ್ಲ ಹೊಂದಿಸ್ಕೊಟ್ಟಿದ್ದೀನಿ.
ಕೇಳಿ ಅವ್ರನ್ನೇ.
ರೆಕಾರ್ಡ್ ಎಲ್ಲವ
ಎಲ್ಲ ಒಂದು ಹೊಂದಿಸ್ಕೊಟ್ಟಿರೋದು ತಲೆ.
ಅದು ಮಾಡೋದು ಓಡಾಡ್ಕೊಂಡ್ ಬರೋದು ಇನ್ನೊಂದು ವರ್ಷ ಆಯ್ತದೆ. ಎಷ್ಟು ಒಂದು ತಿಂಗಳಾಗುತ್ತೆ ಅಂದಾಜು?
ಇಲ್ಲ, ಆಗಲ್ಲ.
ಅಲ್ಲ, ಇದು ನಾನು ಜಮೀನನ್ನು ಸ್ವಾಧೀನ ಪಡಿಸಿರೋದಕ್ಕೆ ಒಂದು ವರ್ಷ ಆಯ್ತು. ಜಮೀನು ರೆಕಾರ್ಡೆಲ್ಲ ತಂದು ಇಲ್ಲಿ ಕೊಡೋಕ್ಕೆ.
ಈಗ ಕಟ್ಟಿವೆ.
ಹೌದತ್ತ. ಹಾಂ.
ಈಗ
ಹಂಗೆ ಒಂದೊಂದು ಆಫೀಸ್ಗಳು.
ಈಗ ಈಗ ಬರ್ತಾರೆ ಅನ್ನೋದಾರೆ ಕೂತಿರಿ.
ನಾವು ಕೂತೇ ಇದೀವಿ, ಕಾಯ್ತಾ ಬೆಳಿಗ್ಗೆ.
ಅವ್ರು ಅದಕ್ಕೆ ವೇಟ್ ಮಾಡ್ತಾವ್ರೆ.
ಹೋಗ್ಲೇಬೇಡಿ, ಹೋಗ್ಲೇಬೇಡಿ. ನಾನಿಲ್ಲಿ ಸಾಹೇಬ್ರು ಬರ್ತೀನಿ ಅಂತ ಹೇಳವ್ರೆ, ನಿನ್ನೆ ಫೋನ್ ಮಾಡಿದ್ರು. ನಿಮ್ಮ ಕ್ಷೇತ್ರದಲ್ಲಿ ಹಿಂಗೆ ಆಯ್ತೈತೆ. ಪಾಪ ಇವರೆಲ್ಲ ವೋಟರ್ಗಳು, ಇವ್ರು ಹೆಂಗೆ ಬೇಕು ಇವ್ರ ಮನಸೋ ಇಚ್ಛೆ ನಡೆಸ್ಕೊಂತಾರೆ. ಅದೇ ಅಧಿಕಾರಿಗಳು ಕೆಳ ಹಂತದ ನೌಕರರುಗಳನ್ನ, ಗ್ರೌಂಡ್ ಲೆವೆಲಲ್ಲಿ ದುಡಿತಿರುವಂತಹ ಅಮಾಯಕ ನೌಕರರುಗಳು ಕೂಲಿ ಕಾರ್ಮಿಕರಾಗಿ ಇವತ್ತು ಹೊರಗುತ್ತಿಗೆ ಅಂತ ಹೇಳ್ತಾರೆ. ಗುತ್ತಿಗೆದಾರನ ಮುಖನೇ ನೋಡಿಲ್ಲ. ಗುತ್ತಿಗೆದಾರ ಏನು ಕಾರ್ಮಿಕ ಕಾಯ್ದೆ ಅಡಿ ಬರಬೇಕು ಈ ನೌಕರರುಗಳಿಗೆ, ಅದನ್ನೂ ಕೂಡ ಕೊಡ್ತಾ ಇಲ್ಲ. ಕಚೇರಿಗೆ ಬಂದ್ಬಿಟ್ಟು ಮಾತಾಡೋಣ ಅಂತ ಅಂದರೆ ಒಂದು ಪಿಳ್ಳೆನೂ ಇರೋದಿಲ್ಲ. ಇದ್ದಂಥವ್ರು ಅವ್ರು ಅಲ್ಲಿಗೆ ಹೋಗವ್ರೆ ಇಲ್ಲಿಗೆ ಹೋಗವ್ರೆ, ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಅಂತಾರೆ. ನಾವು ನೂರಾರು ಕಿಲೋಮೀಟರ್ಗಳಿಂದ ಬರುವಂಥವ್ರು ನಾವು ಇಲ್ಲೇ ಕೂತ್ಕೊಳ್ಳೋಕ್ಕಾಗುತ್ತಾ? ಫೋನ್ ಮಾಡಿದ್ರೆ ನೀವು ಎತ್ತಾಗ ಹೋಗ್ಬೇಡಿ, ಬೆಂಚ್ ಹಾಕೊಂಡು ಇಲ್ಲೇ ಕೂತ್ಕೊಂಡಿರಿ.
ಹ್ಞೂ.
ಇಲ್ಲೇ ಕೂತ್ಕೊಂಡು ಇಲ್ಲಾಂದ್ರೆ ಕಚೇರಿ ಮುಂದೆ ಒಂದು ವರ್ಷ ಆಯಿತು ಅಂತ ಹೇಳ್ಬಿಟ್ಟು ಒಂದು ಶಾಮಿಯಾನೆ ಎತ್ಬಿಟ್ಟು ಕೂತ್ಕೊಳ್ಳಿ. ಯಾರಾದರೂ ಸಂಘ ಸಂಘಟನೆಗಳು, ಸಂಘ ಸಂಸ್ಥೆಯವರು ಬಂದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ. ನೀವು ಇನ್ನೂ ಒಂದು ವರ್ಷ ತಿರುಗಬೇಕಾಯ್ತದೆ ಹಿಂಗೆ ಆದರೆ.
ಮರವೇ ಇರಾಕಲ್ಲ ಇನ್ನು 5 ತಿಂಗಳಿಗೆ.
ಹಾಂ.
ಮಣ್ಣು ಹಿಡಿದು ಹೋತೈತೆ ಅದು.
ಮತ್ತೆ ಇವ್ರು ಇರೋದೇ ಅದಕ್ಕೆ.
ನಾವು ಇಷ್ಟು ಖರ್ಚು ಮಾಡಿದ್ದು ಹೊಳೆಗೆ ಒಂದು ಶರಣ ಹಾಕಿ ನಪ್ಪ ಅಂತ ಮರಕ್ಕೆ.
ಹ್ಞೂ. ಒಂದು ಇಲ್ಲಿ ದಿಕ್ಕೇ ಇಲ್ವಲ್ಲ ಇಲ್ಲಿ. ಇದೇನು ಆಫೀಸ್ ಕುಲ್ವಕ್ಕಾಗ್ತೈತ ಬುಡ್ ಮನೆ ಇದ್ದಂಗೆ.